ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
ಮೂರನೇ ದಿನಕ್ಕೆ ಕಾಲಿಟ್ಟ ಪೌರಕಾರ್ಮಿಕರ ಹೋರಾಟ. ಕಾರಟಗಿಯ ಪುರಸಭೆಯಲ್ಲಿ ಎರಡು ಸಾವಿರದ ಹದಿನಾರರಿಂದ ಸ್ವಚ್ಛತಾ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರನ್ನು ನೇರ ಪಾವತಿಗೆ ಒಳಪಡಿಸುವಂತೆ ಒತ್ತಾಯಿಸಿ ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳ ಕೇಂದ್ರೀಯ ಸಮಿತಿ ನೇತೃತ್ವದಲ್ಲಿ ನಡೆಸುತ್ತಿರುವ ಮೂರನೆಯ ದಿನದ ಹೋರಾಟಕ್ಕೆ ದಲಿತ ಸಂಘರ್ಷ ಸಮಿತಿ ಮತ್ತು ರೈತಪರ ಸಂಘಟನೆಗಳು ಬೆಂಬಲ ನೀಡಿರುವುದಕ್ಕೆ ಎಐಸಿಸಿಟಿಯು ಜಿಲ್ಲಾ ಅಧ್ಯಕ್ಷರಾದ ವಿಜಯ್ ದೊರೆರಾಜು ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು, ಸುಮಾರು ಹತ್ತು ವರ್ಷಗಳ ಕಾಲ ಯಾವುದೇ ಸ್ವಾರ್ಥವಿಲ್ಲದೆ ನಗರದ ಸ್ವಚ್ಛತಾ ಕೆಲಸ ನಿರ್ವಹಿಸುತ್ತಿದ್ದಾರೆ. ಇಂತಹ ಕಾರ್ಮಿಕರಿಗೆ ತಿಂಗಳಿಗೆ ಕೇವಲ ಎರಡು ಸಾವಿರದ ಐದುನೂರು ವೇತನ ನೀಡುತ್ತಿರುವುದು ನಾಚಿಕೆಗೇಡಿನ ಸಂಗತಿ. ಕೂಡಲೇ ಈ ಕಾರ್ಮಿಕರನ್ನು ನೇರ ಪಾವತಿಗೊಳಿಸಲು ಸೂಕ್ತ ಕ್ರಮ ವಹಿಸಬೇಕು. ಸದ್ಯ ಹದಿನೈದು ಜನ ಕಾರ್ಮಿಕರಿಂದ ಕೆಲಸ ಮಾಡಲು ಆಯ್ಕೆಯಾದ ಗುತ್ತಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ಏಳು ಸ್ಥಾನಗಳನ್ನು ಇದೇ ಕಾರ್ಮಿಕರಿಗೆ ನೀಡಬೇಕು. ಹಣದ ಆಸೆಗೆ ಹೊಸಬರನ್ನು ನೇಮಿಸಬಾರದು. ಒಂದು ವೇಳೆ ಈ ಕಾರ್ಮಿಕರನ್ನು ಬಿಟ್ಟು ಹೊಸಬರನ್ನು ನೇಮಕ ಮಾಡಿದರೆ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆಯನ್ನು ನೀಡಿದರು. ಧರಣಿ ಸ್ಥಳಕ್ಕೆ ಮುಖ್ಯಾಧಿಕಾರಿಗಳನ್ನು ಕರೆಸಿ ಈ ಕಾರ್ಮಿಕರ ಬಗ್ಗೆ ಯಾವ ಕ್ರಮ ವಹಿಸಿದ್ದೀರಿ ಎಂದು ವಿಚಾರಿಸಲಾಗಿ ಮುಖ್ಯಾಧಿಕಾರಿಗಳು ಈ ಹದಿನೇಳು ಜನ ಕಾರ್ಮಿಕರಿಗೆ ಸಂಬಂಧಿಸಿದ ಸಂಪೂರ್ಣ ವರದಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುತ್ತೇನೆ, ಅವರ ಆದೇಶದ ಮೇರೆಗೆ ನಾವು ಕ್ರಮ ವಹಿಸುತ್ತೇವೆ. ಸದ್ಯ ಹದಿನೈದು ಜನರಿಂದ ಕೆಲಸ ಮಾಡಲು ಆಯ್ಕೆಯಾಗಿರುವ ಸಂಸ್ಥೆಯಲ್ಲಿ ಕೇವಲ ಎಂಟು ಜನ ಮಾತ್ರ ಕೆಲಸ ಮಾಡುತ್ತಿದ್ದಾರೆ. ಉಳಿದಂತೆ ಇನ್ನು ಯಾರನ್ನು ನೇಮಕ ಮಾಡಿರುವುದಿಲ್ಲ ಎಂದು ತಿಳಿಸಿದ್ದರು.
ಹಾಗಿದ್ದರೆ ರಾಮ್ ಸಿಂಗ್ ಎನ್ನುವ ವ್ಯಕ್ತಿ ನಿಮ್ಮ ಪುರಸಭೆಯಲ್ಲಿ ಯಾಕೆ ಇರುತ್ತಾರೆ ಎಂದು ಕೇಳಿದ್ದಕ್ಕೆ ಮುಖ್ಯಾಧಿಕಾರಿಗಳು ಅವರು ಎಲ್ಲ ಸಾರ್ವಜನಿಕರಂತೆ ತಮ್ಮ ವೈಯಕ್ತಿಕ ಕೆಲಸಕ್ಕೆ ಬಂದಿರಬಹುದು, ಅವರು ನಮ್ಮ ಯಾವುದೇ ಸಿಬ್ಬಂದಿ ಅಲ್ಲ ಎಂದು ಸ್ಪಷ್ಟಪಡಿಸಿದರು. ಹೋರಾಟಗಾರರು ತಾವುಗಳು ಜಿಲ್ಲಾಧಿಕಾರಿಗಳ ಜೊತೆಗೆ ಚರ್ಚೆ ನಡೆಸಿ ವಿಷಯ ತಿಳಿಸಿ ಈ ಕಾರ್ಮಿಕರಿಗೆ ನ್ಯಾಯ ಸಿಗುವವರೆಗೆ ನಾವು ಈ ಹೋರಾಟವನ್ನು ಮುಂದುವರಿಸುತ್ತೇವೆ ಮತ್ತು ಹಂತ ಹಂತವಾಗಿ ಹೋರಾಟದ ರೂಪುರೇಷೆಗಳನ್ನು ಬದಲಾಯಿಸುತ್ತೇವೆ, ಮುಂದೆ ಉಗ್ರವಾದ ಹೋರಾಟ ನಡೆಸುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತ ಸಂಘ ಕಲ್ಯಾಣ ಕರ್ನಾಟಕ ಸಂಸ್ಥಾಪಕರಾದ ಮರಿಯಪ್ಪ ಸಾಲೋಣಿ, ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಯಲ್ಲಪ್ಪ ಕಟ್ಟಿಮನಿ, ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದ ಶರಣಪ್ಪ ದೊಡ್ಡಮನಿ, ಹನುಮಂತಪ್ಪ ಉಳೇನೂರು, ದಲಿತ ವಿಮೋಚನಾ ಸೇನೆ ಜಿಲ್ಲಾಧ್ಯಕ್ಷರಾದ ಜಮದಗ್ನಿ ಚೌಡ್ಕಿ, ವೀರೇಶ ವಕೀಲರು, ಲಕ್ಷ್ಮಣ ಮೇಗಳಮನಿ, ದಲಿತ ಹಿರಿಯ ಮುಖಂಡರು, ರೈತ ಹೋರಾಟಗಾರರಾದ ನಾರಾಯಣಪ್ಪ, ಮೌನೇಶ್ ಬಜರಂಗಿ, ಸಣ್ಣ ರಾಮಣ್ಣ, ಎಐಸಿಸಿಟಿಯು ಜಿಲ್ಲಾ ಸಮಿತಿ ಸದಸ್ಯರಾದ ಸಣ್ಣ ಹನುಮಂತಪ್ಪ ಹುಲೇಹೈದರ್, ಗಾಳಪ್ಪ ನಗರ ಘಟಕದ ಅಧ್ಯಕ್ಷರು, ವಿಮೋಚನಾ ಸೇನೆ ಹಾಗೂ ನಾಗರಾಜ್ ಪರಶುರಾಮ ನಂದಿಹಳ್ಳಿ, ದುರ್ಗೇಶ್ ಮಲ್ಲೇಶ್, ರಾಮೇಶ್ ಕುಂಟೋಜಿ, ಯಮನೂರ ಬೂದುಗುಂಪ, ಶರಣಪ್ಪ ಸೋಮನಾಳ, ವೀರೇಶ್ ಉಳ್ಕಿಯಾಳ ಹಾಗೂ ವಿವಿಧ ಸಂಘಟನೆಯ ಮುಖಂಡರುಗಳು ಉಪಸ್ಥಿತರಿದ್ದರು.
ದಾಖಲಾತಿ ಈ ಪೌರ ಕಾರ್ಮಿಕರದ್ದು ಇದೆ ಅನ್ನೋ ಕಾರಣಕ್ಕೆ ಇವರಿಗೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಕೇವಲ ಮೂರ್ ಸಾವಿರ ರೂಪಾಯಿ ಒಂದ್ ಎರಡು ವರ್ಷ, ಎರಡೂವರೆ ಸಾವಿರ ರೂಪಾಯಿ ಒಂದ್ ಮೂರ್ನಾಲ್ಕು ವರ್ಷ ಕೊಟ್ಟಿರ್ತಕ್ಕಂಥದ್ದಿದೆ. ಪುರಸಭೆಯ ಫಂಡಿನಲ್ಲಿ ಈ ಕಾರ್ಮಿಕರಿಗೆ ವೇತನ ಪಾವತಿ ಮಾಡಿದ್ದಾರೆ ಅಂತಂದ್ರೆ ಈ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತಾನೆ ಅರ್ಥ. ಸೊ ಹಾಗಾಗಿ ಎರಡ್ ಸಾವಿರದ ಹದಿನಾರರಿಂದ ಇಲ್ಲಿಯವರೆಗೂ ಕೇವಲ ಎರಡೂವರೆ ಸಾವಿರ ರೂಪಾಯಿ ವೇತನಕ್ಕೆ ಕೆಲಸ ಮಾಡಿರ್ತಕ್ಕಂಥ ಈ ಪೌರ ಕಾರ್ಮಿಕರಿಗೆ ಈ ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಶಿವಲಿಂಗಪ್ಪ ಅಂತೇಳಿ ಮುಖ್ಯಾಧಿಕಾರಿಗಳು ಇವರನ್ನ ನೇರ ಪಾವತಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನೇರ ಪಾವತಿ ಮಾಡುವಂತ ಸಂದರ್ಭದಲ್ಲಿ ನಾನೇ ನಿಮ್ಮನ್ನ ನೇರ ಪಾವತಿ ಮಾಡಕ್ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೀನಿ, ನೀವು ಯಾವುದೇ ಸಂಘ ಸಂಸ್ಥೆಗಳ ಜೊತೆಗೆ ಭಾಗವಹಿಸಬಾಡ್ರಿ, ಯಾವುದೇ ಹೋರಾಟದಲ್ಲಿ ಭಾಗವಹಿಸಬಾಡ್ರಿ, ಯಾವುದೇ ಅಧಿಕಾರಿಗಳಿಗೆ ಭೇಟಿ ಆಗ್ಬೇಡ್ರಿ ಅನ್ನುವಂಥದ್ದನ್ನ ಹೇಳಿ ಆ ಒಂದು ಕಾರ್ಮಿಕರಿಗೆ ಮೋಸ ಮಾಡಿರ್ತಕ್ಕಂಥದ್ದಿದೆ. ಅದರ ನಂತರದಲ್ಲಿ ಬಂದಿರತಕ್ಕಂಥ ರೆಡ್ಡಿ ರಾಯನಗೌಡ ಇವರು ಕೂಡ ನಿಮಗೆ ನಾವು ನ್ಯಾಯವನ್ನು ಕೊಡಿಸ್ತೀವಿ, ನೀವು ಯಾವ ಸಂಘ ಸಂಸ್ಥೆಗಳಿಗೂ ಕೂಡ ಅಧಿಕಾರಿಗಳಿಗೂ ಕೂಡ ಭೇಟಿ ಆಗ್ಬೇಡ್ರಿ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದಿದೆ.
ಇನ್ನಿತರ ಅಧಿಕಾರಿಗಳೇ ಬೇರೆ, ಇಲ್ಲಿ ಆಡಳಿತ ಮಾಡೋರು ಬೇರೆ. ಅದ್ರ ಸ್ವಲ್ಪ ಗಮನಕ್ಕೆ ತಗೊಂಡಿಲ್ಲ ಸರ್ ಏನಂತಂದ್ರ ಅಲ್ಲ, ಯಾಕಂತ ಯಾಕಂತ ಕೇಳ್ರಿ, ಈಗ ಇವರಿಗೆ ಗೌರವ ಇರ್ತಕ್ಕಂಥ ಗೌರವ ಅವರಿಗೆ ಐತಿ. ಇಡೀ ಊರನ್ನು ಏಳು ಎಂಟು ಸ್ವಚ್ಛ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಗೌರವ ಇಲ್ಲ. ಏನ್
ಯಾರು ಕೊಡ್ತಾರೆ ಗೌರವ?
ಸರ್?
ಯಾರು ಕೊಡ್ತಾರೆ
ಸರ್, ಈಗ ರಾಮ್ ಸಿಂಗ್ ಅದನ ಈ ಆತಗೆ ಸಂಬಂಧ ಇಲ್ಲ, ಆತ ಯಾವ ಇದರಲ್ಲಿ ಇಲ್ಲ. ಆತಗ ಆತಗ ಆಲ್ರೆಡಿ ಅವರ ಅಪ್ಪನ ಕಡೆಯಿಂದ ಕೆಲಸ ಮಾಡಿದ್ದು ಹೌದ್ರಿ? ಒಂದ್ ನಿಮಿಷ. ಆತ ಕೇಳ್ರಿ, ಅವ್ರ ಅಪ್ಪನ ನೌಕರಿಯಿಂದ ಬಂದಾತ. ಅವ್ರ ಅಪ್ಪಗ ಆರಾಮಿದ್ದಿಲ್ಲ, ಹಂಗಾಗಿ ನೌಕರಿ ಮಾಡಕ್ ಬಂದಿಲ್ಲಿ. ನೌಕರಿ ಮಾಡ್ದ, ಅವ್ರ ಅಪ್ಪಂದು ಪರ್ಮನೆಂಟ್ ಆಯ್ತು, ಹೋಯ್ತು. ಅವ್ರ ಅವ್ರ ಅಪ್ಪನ ಬಂದ, ಅವ್ರ ತಮ್ಮ ಹೋಯ್ದ. ಈಗ ಯಾಕೆ ಇಲ್ಲಿ ಈತ ರಾಮ್ ಸಿಂಗ್?
ಅಲ್ಲ ಸರ್, ಈಗ ಸಾರ್ವಜನಿಕರು ಬರ್ತಾರೆ ಹೋಗ್ತಾರೆ ಅಂತ ಅದಕ್ಕೆ ನಮ್ಮ ಕಡೆ ಸ್ಯಾಲ್ರಿ ಮತ್ತೊಂದು ಪುರಸ್ಕಾರಧನನೋ ಏನನ್ನ ಕೊಟ್ಟ ಕ್ವಶನ್ ಮಾಡ್ಬೇಕು. ಈ ಸಾರ್ವಜನಿಕ ನೀವು ಒಬ್ರು ಬಂದಿಗೆ ಸಾಹೇಬ್ ನಿಂತ್ಕೊಂಡಾಗ ಇದು ಫೈಲ್ ತಗೊಂಡು ನೀನ್ ಯಾಕೆ ನಿಂತ್ಕೊಂಡ್ ಕ್ವಶನ್ ಮಾಡಕ್ ಬರಂಗಿಲ್ಲ ಅಂತ ಏನೋ ಒಂದು ಕೆಲಸ ಬಂದಿರ್ತೈತಿ. ನೀವು ಅಥೆಂಟಿಕ್ ಆಗಿ ಕೇಳ್ಬೇಕು, ನನಗೆ ಏನು ಸ್ಯಾಲ್ರಿ ಮಾಡಿರಿ ಅಥವಾ ಏನೋ ಬರ್ಡ್ ಬುದ್ಧಿ ಮೇಲೆ ತಗೊಂಡ್ರೆ ಇಂಥದನ್ನ.
ಕೇಳಿ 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 ಕೇಳಬೇಕು. ಇಂಥದ್ರಿಗೆ ನನ್ನ ಕಡೆಯಿಂದ ಪ್ರೋತ್ಸಾಹಧನ ಅಥವಾ ಸ್ಯಾಲ್ರಿ ಅಥವಾ ಏನಾದ್ರೂ ಮಾಡಿದಾಗ ನೀವು ಬರ್ತಿರ್ತೀರಿ, ಓದ್ತಿರ್ತೀರಿ, ಬರ್ರಿ ಹೋಗ್ರಿ.
ಈಗ ನಾನು ರೆಕಾರ್ಡ್ ರೂಮ್ನಾಗ ರೆಕಾರ್ಡ್ ತೆಗಿತೇನೆ, ಸುಮ್ಮನೆ ನಾನು
ಹಾ, ನಾವು ಕೇಳಿದ್ದೀವಿ ಹೆಂಗಪ್ಪ ಅಂದ್ರ ಇಲ್ಲಿ ಕೆಲವೊಬ್ರು ಎಲ್ಲರೂ ಹೊರ ಒಂದ್ ಸೆಕೆಂಡ್, ನಾವು ನೋಡಿದ್ದು ನಮ್ ತಕ್ಕ ಪ್ರೂಫ್ ಸಮೇತ ಸಮೇತ ಇದಾವ.
ಅಲ್ಲೇ ಅವಕಾಶ ಕೊಡ್ತೀರಾ ಸರ್?
ಎಲ್ಲ ಪಡ
ಒಂದು ಎಪ್ಪತ್ತು ವರ್ಷ ಆಗಿದೆ ಯಜಮಾನ್ರಿ, ತಿಳ್ಕೊಬಿಟ್ಟು ಒಂದೇ ತಿಂಗಳಾಯ್ತು ನಾನು ಬಂದು ನಾನು ಏನ್ ಕೆಲಸ ಮಾಡಕತ್ತೀನಿ?
ಗುರುಗಳೇ, ತಮ್ಮಲ್ಲಿ ಮನವಿ ಮನವಿ ಆಗಲ್ಲ, ಮನವಿ ಗುರುಗಳೇ, ತಮ್ಮಲ್ಲಿ ಮನವಿ. ಅಲ್ಲ, ತಮ್ಮಲ್ಲಿ ಮನವಿ ಸರ, ತಮ್ಮಲ್ಲಿ ಮನವಿ ಮತ್ತೆ ತಿಳಿಪಡಿಸೋದು ಮತ್ತೆ ಸರ.
ಆತ್ಮೀಯರಲ್ಲಿ ಮನೀಶ್, ಒಂದ್ ಸೆಕೆಂಡ್. ಆತ್ಮೀಯರಲ್ಲಿ ವಿನಂತಿ, ಮುಖ್ಯಾಧಿಕಾರಿಗಳಲ್ಲಿ ಒಂದು ಸ್ಪಷ್ಟತೆ ಏನಪ್ಪಾ ಅಂತಂದ್ರೆ, ಅನ್ಅಥರೈಸ್ಡ್ ಪರ್ಸನ್, ಸಂಬಂಧ ಇಲ್ಲದ ವ್ಯಕ್ತಿಯನ್ನ ಅಭಿಲೇಖ
ಕಾರ್ಯಾಲಯ ಮುಂದೆ ಧರಣಿ ಕೂತರ ಕಾರ್ಮಿಕರು ಮತ್ತು ದಲಿತ ಪರರು ಸಮಸ್ಯೆ ಆಗ್ತದೆ ಬೇಡ ಅಂತ ನೋಟಿಸ್ ಮಾಡ್ರಿ ಅಂತ ಎಂಟು ತಾರೀಕು ನೋಟಿಸ್ ಮಾಡ್ರಿ ಅಂತ. ಹಾ, ಅದೇ ಕಾರಣ ಸರ್, ಈಗ ಈಗ ಮುಗಿಲೇ ಕಾರಣ ಈಗ.
ಈಗ ಪುರಸಭೆ ಒಳಗೆ ಎಷ್ಟು ಜನ ತಗೋಬೇಕಂತ ಸರ್ಕಾರ ಆದೇಶ ಮಾಡಿದ್ರೆ ಅಷ್ಟು ತಗೊಂಡಿರಿ. ನಿಮ್ಮ ಪುರಸಭೆ ಒಳಗಿನ ಕಸ ಎಲ್ಲಿ ಹಾಕ್ತೀರ ಅನ್ನೋದು ಯಾರಿಗೂ ಮಾಹಿತಿ ಇಲ್ಲ ಇದುವರೆಗೆ. ಕಸನ ಎಲ್ಲಿ ಹಾಕ್ತೀರಿ?
ಕಸ ಎಲ್ಲಿ ಹಾಕ್ತೀವಿ, ಯಾಕೆ ಎಲ್ಲಿ ಹಾಕ್ತು ಅಂದ್ರೆ ಎಲ್ಲ ಗೊತ್ತು ನಿಮ್ಗ.
ಅಲ್ಲಲ್ಲ, ಒಂದ್ ನಿಮಿಷ ಸರ್.
ಅಲ್ಲಿ ಕೋರ್ಟಿಗೆ ಸ್ಟೇ ಅಂತ ಗೊತ್ತು, ಆರ್ ಎಕರೆ ಕೊಟ್ರ ಅಂತ ಗೊತ್ತು.
ಅದಕ್ಕೆ ಬೇರೆ ದಾರಿ ಹುಡುಕ್ರಿ,
ಸುಮ್ಮನೆ
ಗುರುಗಳೇ, ಅದಲ್ಲ, ಇನ್ನೊಂದ್ ಏನಾಗಿದೆ ಇಲ್ಲ ಅಂದ್ರೆ, ಎಲ್ಲಲ್ಲ ಈ ವಿಷಯ ಯಾಕೆ ಬಂತಂತ ಕೇಳಿ ಸರ.
ಬೇರೆ ದಾರಿ ಹುಡುಕ್ರಿ. ಅದಕ್ಕೆ ಬೇರೆ ದಾರಿ ಹುಡುಕಿ ಜನ ತಗೊಳಕ್ ನೋಡ್ರಿ.
ಈಗ ಅದು ಕಸ ಇಲ್ಲ ಐತೆ ಸರ್, ರೆಡಿನೇ ಆಗಿಲ್ಲ ಅದು.
ಕಸ ವಿಂಗಡಣೆ ಮಾಡಬೇಕಲ್ಲ.
ಆಲ್ರೆಡಿ ಕಸ ಕಸ ಕೊಡ್ರಂತ ರೆಡಿ ಆಗ್ಯಾರ ಮಂದಿ. ಈಗ ಏಳು ಜನ ರೆಡಿ ಆಗ್ಯಾರ ಸರ್ ಈ ಊರಲ್ಲಿ.
ಎಲ್ಲಿ
ಈಗ ಯಾರು ಬರೋಣ
ಅವ್ರು ಸ್ವಚ್ಛ ಭಾರತದೊಳಗ
ಎಲ್ಲಿ ಕೈಸರಿ
ಸಚಿವರ
ಇದು ಮಾಡಿದ್ರು, ಕಸ ಮತ್ತು ಹಸಿ ಕಸ ಒಣ ಕಸ ವಿಂಗಡಣೆ ಮಾಡ್ರಿ ಅಂತ ಸ್ವಚ್ಛ ಭಾರತದ ಇದ್ರೊಳಗೆ ವಾರ್ಡ್
ಏರಿಯಾ ಏರಿಯಾ ಅಡ್ಡಾಡ್ತಾರೆ ವಾರ್ಡ್ ವಾರ್ಡ್.
ಈ ಮೊನ್ನೆ ಅದು ಸರ್ಕಾರದ ಆದೇಶ, ಸರ್ಕಾರದ ಆದೇಶ ಅದು.
ಈ ತಿಂಗಳ ಎಂಟನೇ ತಾರೀಕು.
ಒಪ್ಕೊಳ್ತೀವಿ ಸರ್,
ಅವ್ರ ಕಸ ಅಲ್ಲಿಗೆ ಹಾಕಕ್ಕಲ್ರಿ, ಇಲ್ಲಿ ಓಣೆ ತಿಂಗಳ ಅವರ ಮುಡ್ಸಕ
ಹಾ,
ಒಪ್ಕೊಳ್ತೀವಿ ಸರ್,
ನಮ್ ಗಾಡಿಗೆ ಕೊಡ್ರಿ ಅಂತ ಹೇಳಿ ಅದು ಮಾನ್ಯ ಜಿಲ್ಲಾಧಿಕಾರಿ ಆದೇಶ ಅದು. ಅದನ್ನು
ಹೌದು, ಗೊತ್ತಾಗುತ್ತೆ.
ಒಪ್ಕೊಳ್ತೀವಿ, ಒಪ್ಕೊಳ್ತೀವಿ ಸರ್, ಒಪ್ಕೊಳ್ತೀವಿ
ಈಗ ಆ ತರದಿದ್ದಾಗ ನಾವೇನು ಮಾತಾಡೋದು, ಇದನ್ನ ಅಲ್ಲಿ ಸ್ಟೇ ಐತಲ್ಲ, ಬೇರೆ ದಾರಿ ಹುಡುಕಿ ಇವ್ರಿಗೆ ಒಂದು ದಾರಿ ಮಾಡಿ ಕೊಡ್ಬೇಕು ಅಷ್ಟೇ.
ನೀವು ದಾರಿ ಹುಡುಕತ್ತೀರಂತ ಯಾರಂದ್ರಿ ನಿಮ್ಗೆ? ನಾ ಬಂದಲ್ಲಿ ಅದೇ ಕೆಲಸ ಮಾಡಕತ್ತೀನ್ರಿ.
ನಾವ್ ಅಂದಿಲ್ಲ, ನಾವ್ ಅಂದಿಲ್ಲ, ಹುಡ್ಕಕತ್ತಿಲ್ಲ ಅಂತ
ಗುರುಗಳೇ.
ಈಗ ಆತ್ಮ ನೋಡ್ರಿ ನೋಡ್ರಿ ನಾನು ಬಂದ ಹದಿನೈದು ಇಪ್ಪತ್ತ ಇಪ್ಪತ್ತೈದಕ್ಕೆ ಒಂದ್ ತಿಂಗಳಾಗ್ತದ.
ಈ ಊರ ಉಳುಪಿ
ಎರಡ್ ಸಲ ಗುಲ್ಬರ್ಗ ಇದಕ್ಕೆ ಧಾರವಾಡ ಕೋಟಿಗೆ ಹೋಗಿನಿ, ಎರಡ್ ಸಲ ಎ ಸಿಲಿಗೆ ಹೋಗಿನಿ, ತಹಸೀಲ್ದಾರ್ಗೆ ಹೋಗಿ, ನಿನ್ನೆ ಡಾಕ್ಯುಮೆಂಟ್ ತಹಸೀಲ್ದಾರ್ ಮೂರ್ ಗಂಟೆಗೆ ಅಲ್ಲೇ ಕುಂತ್ಕೊಂಡಿನಿ. ನಾನು ಏನ್ ಮಾಡ್ಬೇಕಲ್ಲ, ಆ ಸ್ಟೇ ವೇಕೆಂಟ್ ಮಾಡ್ಬೇಕಂತ ಎಲ್ಲ ಪ್ರಯತ್ನ ನಡೆದವು. ಬಟ್ ನಿಮ್ಗೆ ಗೊತ್ತಾಗಲ್ಲ, ಹೇಳಕ್ ಹೇಳ್ಕೋಬೇಕಾಗ್ತದೆ ನಾನು.
ಮಾಡ್ರಿ ಸರ್. ಇಲ್ಲ ಇಲ್ಲ, ಮಾಡ್ರಿ ಅಂತ ನಾವೇನ್ ಮಾಡಕತ್ತೇನಂತ
ಕೆಲವೊಂದು ಹೇಳಕ್ ಆಗಲ್ಲ ಸರ್, ಕೆಲವೊಂದು ಹೇಳಕ್ ಆಗಲ್ಲ.
ಸರ್, ಅವ್ರಿಗೆ ಒಂದು ನೋಟಿಸ್ ಇಶ್ಯೂ ಮಾಡಿ ಇದುವರೆಗೆ ಪೌರ ಕಾರ್ಮಿಕ ಮಹಿಳೆಯರದ ವಿಷಯನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಒಂದು ನೀವು ಅಧ್ಯಕ್ಷತೆಯಲ್ಲಿ ಮತ್ತು ಅಧ್ಯಕ್ಷರ ಸೈನ್ ಮಾಡಿಸಿ ಇವತ್ತು ಏನು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಇವತ್ತು ನೀವು ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀರಿ.
ಜಿಲ್ಲಾಧಿಕಾರಿಗಳು
ಮೊದಲನೇ ಆದ್ಯತೆ ಹದಿನೇಳು ಜನ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡಬೇಕಂತೇಳಿ ಇವತ್ತೇನು ಒತ್ತಾಯ ಇದೆ, ಅದನ್ನ ತಾವು ಗಂಭೀರವಾಗಿ ಪರಿಗಣನೆ ತಗೋಬೇಕು ಅಧ್ಯಕ್ಷರು ತಾವು ಅಂತೇಳಿ ನಮಗೆ ಮತ್ತೊಂದ್ಸಲ ಹೇಳೋದರ ಜೊತೆಗೆ.
ಆಮೇಲೆ ಇನ್ನೊಂದು
ಇವತ್ತಿನ ದಿವಸ ಮೂರನೇ ದಿವಸಕ್ಕ ಈ ಹೋರಾಟ ಮುಂದೂಡಲಾಗಿದೆ. ಒಂದು ವೇಳೆ ರೈತ ಕಾರ್ಮಿಕ ಎರಡು ಬಂಡಿಗಾಲಿದ್ದಂತೆ ದೇಶಕ್ಕೆ ಅನ್ನ ಹಾಕತಕ್ಕಂಥ ರೈತ ಇರ್ಬೋದು, ಇವತ್ತು ಕಾರ್ಮಿಕರು ನಮ್ಮ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿತಕ್ಕಂಥ ಕಾರ್ಮಿಕರು, ರೈತ ಮತ್ತು ಕಾರ್ಮಿಕ ಎರಡು ಬಂಡಿಗಾಲಿ ಇದ್ದಂತೆ. ಇಂಥ ಕಾರ್ಮಿಕರಿಗೆ ಏನಾರ ಅನ್ಯಾಯ ಆದ್ರೆ ನಾವು ಈ ಸಂಘಟನೆಗಳು, ರೈತ ಸಂಘಟನೆಗಳು, ಹಲವಾರು ಸಂಘಟನೆಗಳು ಸುಮ್ಮನೆ ಇರಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಕಾರ್ಮಿಕರಿದ್ದರೆ ಮಾತ್ರ ರೈತ, ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತನ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿತಕ್ಕಂಥ ಕಾರ್ಮಿಕರಿಗೆ ಅನ್ಯಾಯ ಆದ್ರೆ ನಾವು ಸಹಿಸಕ್ಕಾಗಲ್ಲ. ಯಾಕಂದ್ರೆ ಪ್ರತಿ ದಿವಸನೇ ಈಗಾಗಲೇ ನಾಲ್ಕೈದು ನಾಲ್ಕೈದು ವರ್ಷಗಳಿಂದ ಧರಣಿ ಇಲ್ಲಿ ನಡೀತಿದ್ದಾವೆ. ಯಾವ ಅಧಿಕಾರಿಗಳು ಇಲ್ಲಿವರೆಗೆ ಯಾಕ ಕಾರ್ಮಿಕರು ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ವಾ? ದುಡ್ತಕ್ಕಂಥವ್ರು ಯಾರು ಕಾರ್ಮಿಕರು ಕಣ್ಣಿಗೆ ಕಾಣ್ತಾ ಇಲ್ವಾ? ಒಂದು ವೇಳೆ ಆ ಕಾರ್ಮಿಕರು ಈ ನಗರ ಸ್ವಚ್ಛ ಮಾಡ್ಲಿಕ್ಕೆ ನೀವು ಎಲ್ಲಿರ್ತಿದ್ರಿ? ಎಲ್ಲ ಗಪ್ಪು ನಾರ್ತಿತ್ತು ನಿಮ್ಮ ಇದೆಲ್ಲ ಕಾರಟಗಿ ನಗರ. ಅಂತ ಪರಿಸ್ಥಿತಿಯಲ್ಲಿ ಕಾರ್ಮಿಕರಿಗೆ ಅನ್ಯಾಯ ಆದ್ರೆ ನಾವು ಸಹಿಸಕ್ಕಾಗೋದಿಲ್ಲ. ಇಲ್ಲಿ ಇರ್ತಕ್ಕಂಥ ಉಸ್ತುವಾರಿ ಮಂತ್ರಿ ಇರ್ಬೋದು, ಈಗ ವಿರೋಧ ಪಕ್ಷ ನಾಯಕರಾದಂತ ಶಿವರಾಜ ಇದು ದರ್ಶನ್ ಬಸವರಾಜ್ ಇರ್ಬೋದು, ನೀವೆಲ್ಲರೂ ಸಹಕಾರದಿಂದ ಮಾತ್ರ ಈ ಹದಿನೇಳು ಏಳು ಮಂದಿನ ಕಾರ್ಮಿಕರು ಕಾಯಂಗೊಳಿಸಬೇಕು. ಕಾಯಂಗೊಳಿಸಲಿದ್ರೆ ಮುಂದೆ ಪರಿಸ್ಥಿತಿ ನೆಟ್ಟಗಾಗಂಗಿಲ್ಲ. ನಾವು ಹೇಳ್ತೀವಿ ನಾವು, ಯಾಕಂದ್ರೆ ಯಾರೇ ಹೇಳ್ಬೋದು, ನಾವು ಇಲ್ಲಿರ್ತಕ್ಕಂಥ ಸಂಘಟನೆಗಳು ಒಂದು ಎರಡು ಕೈ ಚಪ್ಪಳೆ ಹಾಕಿದ್ರೆ ಮಾತ್ರ ದೇಶಕ್ಕೆ ಒಳ್ಳೇದಾಗ್ತದೆ. ನಾವು ಒಂದು ವೇಳೆ ನೀವು ಕಾಯಂಗೊಳಿಸಲಿದ್ರೆ ಈ ಕಚೇರಿಗೆ ಇಲ್ಲಿರ್ತಕ್ಕಂಥ ನಗರಸಭೆಗೆ ಮುತ್ತಿಗೆ ಹಾಕಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ಎಚ್ಚರಿಕೆ ಕೊಡ್ತೀವಿ. ಈ ಹದಿನೇಳು ಕಾರ್ಮಿಕರನ್ನ, ಏಳು ಕಾರ್ಮಿಕರನ್ನ ಅವರ ಜೊತೆ ಯಾರು ಕೆಲಸ ಮಾಡ್ತಾರೆ ಯಾರಿಲ್ಲ. ಈಗಾಗಲೇ ನಮಗೆ ಅದು ಸೂಚನೆ ಗೊತ್ತಿಲ್ಲ. ಏನಂದ್ರೆ ಈಗಾಗಲೇ ಯಾರ
ಸಭೆಯ ಮುಂದೆ A I C C T U ಒಂದು ಕೊಪ್ಪಳ ಜಿಲ್ಲಾ ಸಮಿತಿಯ ಒಂದು ನೇತೃತ್ವದಲ್ಲಿ ಕಾರಟಗಿ ಪುರಸಭೆಯ ಪೌರ ಕಾರ್ಮಿಕರು ಅಂದರೆ ಹದಿನೇಳು ಜನ ಪೌರ ಕಾರ್ಮಿಕರು ಹತ್ತು ವರ್ಷಗಳಿಂದ ಬಹಳಷ್ಟು ಒಂದು ಕೆಲಸಗಳನ್ನು ಮಾಡ್ತಿದ್ದಾರೆ. ಸ್ವಚ್ಛತೆ ಕಾರ್ಯವನ್ನು ಕಾರಟಗಿ ಪುರಸಭೆ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಕೂಡ ಈ ಒಂದು ಪೌರ ಕಾರ್ಮಿಕರನ್ನು ಕಾಯಂಗೊಳಿಸುವುದು ಒಂದು ಪುರಸಭೆಯ ಒಂದು ಕಾರ್ಯವಾಗಿರುತ್ತದೆ. ಆದರೆ ಇವರನ್ನೆಲ್ಲ ಬಳಸಿಕೊಳ್ತಿದ್ದಾರೆ. ಆದರೆ ಯಾವುದೇ ರೀತಿಯಿಂದ ಸೌಲಭ್ಯ ಆಗಲಿ ಸಂಬಳ ಆಗಲಿ ಕಾಯಂಗೊಳಿಸುವುದು ಮಾಡ್ತಾ ಇಲ್ಲ. ಇದು ಮೂರು ದಿನದಿಂದ ಒಂದು ಹೋರಾಟವನ್ನು ಅಹೋರಾತ್ರಿ ಅನಿರ್ದಿಷ್ಟವಾದ ಧರಣಿಯನ್ನು ಹಮ್ಮಿಕೊಂಡಿದ್ದಾರೆ. ಆದ್ದರಿಂದ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಹಾಗೂ ರೈತ ಸಂಘಟನೆಗಳಿಂದ, ದಲಿತ ಸಂಘಟನೆಗಳಿಂದ ಇವತ್ತು ನಾವು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ನೀಡುತ್ತಿದ್ದೇವೆ.
ಈ ಒಂದು ಹತ್ತು ವರ್ಷಗಳಿಂದ
ಇವತ್ತೇನೋ ಪ್ರಜಾಪ್ರಭುತ್ವದಲ್ಲಿ ಕಗ್ಗೊಲೆ ಮಾಡ್ತಕ್ಕಂಥ ಸರ್ಕಾರದ ಇವತ್ತೇನು ಕಳೆದ ಎಂಟು ಹತ್ತು ವರ್ಷಗಳಿಂದ ಸತತವಾಗಿ ಪುರಸಭೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಪೌರ ಕಾರ್ಮಿಕ ಮಹಿಳೆಯರನ್ನ ಇವತ್ತು ಬೀದಿಗೆ ಬಿಸಾಕುವಂತ ಕೆಲಸ ಆಗ್ತಾ ಇದೆ ಸರ್ಕಾರದ ಅಧಿಕಾರಿಗಳು ಮತ್ತು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಸರ್ಕಾರ. ಯಾಕಂದ್ರೆ ಇವತ್ತು ನಗರದಲ್ಲಿ ಇವತ್ತು ಎಲ್ಲಾ ಸ್ವಚ್ಛತೆಯನ್ನು ಮಾಡಿ ಇವತ್ತೇನು ಕೊರೋನಾ ಸಂದರ್ಭದಲ್ಲಿ ಪ್ರಾಣ ಪಡಕ್ಕಿಟ್ಟು ಇವತ್ತೇನು ಅವರು ತಮ್ಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರನ್ನ ಇವತ್ತು ಕಡೆಗಣಿಸ್ತಾ ಇದೆ ಸರ್ಕಾರ. ಈ ಕೂಡಲೇ ಹದಿನೇಳು ಮಂದಿ ಮಹಿಳೆಯರನ್ನ ಇವತ್ತು ಅವ್ರನ್ನ ಕಾಯಂಗೊಳಿಸಬೇಕಂತೇಳಿ ಇವತ್ತೇನು ಕರ್ನಾಟಕ ರೈತ ಸಂಘ ಹಾಗೂ ದಲಿತ ಸಂಘಟನೆಗಳು ಇತರೆ ಭಾಗಿತ್ವದಲ್ಲಿ ಇವತ್ತೇನು ನಾವು ಹದಿನೇಳು ಮಂದಿ ಮಹಿಳೆಯರಿಗೆ ಇವತ್ತು ಪೌರ ಕಾರ್ಮಿಕರಿಗೆ ಇವತ್ತು ಬೆಂಬಲವನ್ನು ಕೊಟ್ಟಿದ್ದೀವಿ. ಯಾಕಂದ್ರೆ ಇವಾಗ ಕೆಲವೊಂದು ಸಂದರ್ಭದಲ್ಲಿ ನಮ್ಮ ಮನೆಯನ್ನ ನಾವು ಅಷ್ಟು ಮಾಡಕ್ಕಾಗಲ್ಲ ಅಂತ ಸಂದರ್ಭದಲ್ಲಿ ಇದು ಇಡೀ ಇಪ್ಪತ್ತ್ ಮೂರು ವಾರ್ಡಿನ ಎಲ್ಲ ಕಸ ಮತ್ತು ವಲಸೆಗಳನ್ನ ಬಳಿದು ಇವತ್ತೇನು ಸೇವೆ ಸಲ್ಲಿಸ್ತಕ್ಕಂಥದ್ದಾಗಿದೆ. ಆದ್ರೆ ಕೇವಲ ಎರಡು ಮೂರು ಸಾವಿರ ರೂಪಾಯಿಗೆ ಮಾತ್ರ ಎಂಟತ್ತು ವರ್ಷ ಜೀವನವನ್ನು ಮಾಡಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ ಮಹಿಳೆಯರಿಗೆ ಇವತ್ತು ಬೆಂಬಲವನ್ನು ಸೂಚಿಸಿದ್ವಿ. ಸರ್ಕಾರ ಈ ಕೂಡಲೇ ಪರಿಗಣನೆ ತಗೊಂಡು ಮತ್ತು ಪಿಡಿ ಮತ್ತು ಜಿಲ್ಲಾಧಿಕಾರಿಗಳು ಒಂದು ಸಭೆಯನ್ನು ಮಾಡಿ ಅವ್ರನ್ನ ಕಾಮಿಗೊಳಿಸಲಿದ್ರೆ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ಜಿಲ್ಲಾ ಉಸ್ತುವಾರಿ ಮನೆಗೆ ಮುತ್ತಿಗೆಯನ್ನು ಹಾಕ್ತೀವಿ ಅಂತೇಳಿ ಸರ್ಕಾರಕ್ಕೆ ಇವತ್ತು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth.
Friendship, knowledge, skills, courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.